ವಕೀಲರ ಸಮುದಾಯಕ್ಕೂ ಅರಮನೆಗೂ ಬಹುಶಃ ಎಲ್ಲ ಬೇರೆ ಬೇರೆ ಸಮುದಾಯಕ್ಕೂ ನಮ್ಮ ಸಂಸ್ಥಾನದ ಕಾಲದಿಂದ ಒಂದು ಒಳ್ಳೆಯ ಸಂಬಂಧ ಇದೆ. ವಕೀಲರ ಸಮುದಾಯಕ್ಕೆ ಸ್ವಾತಂತ್ರ್ಯ ಆಗಿದ ನಂತರ ನಮಗೆ ಒಂದು ಒಳ್ಳೆಯ ಸಂಬಂಧ ಬಂದಿದ್ದು ವಕೀಲರ ಸಮುದಾಯಕ್ಕೆ. ಮನೆಯ ಸಮಸ್ಯೆಗಳ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದು ಅರಮನೆ ಪಾರಂಪರೆಗೆ ಸಂಬಂಧಪಟ್ಟಿರುವ ಆಸ್ತಿ ಅದು ರಕ್ಷಣೆ ಆಗಿದ್ರೆ ಅದು ಒಂದೇ ಕಾರಣ ನಮ್ಮ ವಕೀಲರ ಸಮುದಾಯದಿಂದ ನಮ್ಮ ಲೀಗಲ್ ಸಮುದಾಯ. ಇದು ವ್ಯವಸ್ಥೆ ಇಲ್ಲದೆ ಇದ್ರೆ ಇವತ್ತವರೆಗೂ ನಾವೆಲ್ಲೋ ಎಲ್ಲ ಅರಮನೆಯೂ ಇರಲಿಲ್ಲ, ಏನೂ ಇರ್ತಾ ಇಲ್ಲ. ಸೊ ಅದಕ್ಕಾಗಿ ನಮ್ಗೆ ಗೊತ್ತಿದೆ ಇಲ್ಲಿ ಏನೇನು ಕಷ್ಟಗಳಿದೆ, ಏನೇನು ನೀವು ಏನೇನು ಸಮಸ್ಯೆಗಳಿದೆ ಅಂತ. ನಿಜವಾಗ್ಲೂ ಸಂತೋಷದ ವಿಷಯ, ನಮ್ಮ ಈ ಒಂದು Mysuru ಇನ ಪಾರಂಪರ್ಯವನ್ನು ಉಳಿಸ್ತಾ ಇರೋದು ನೀವೇನೆ. ಹಲವಾರು ವಿಷಯ ಬರೀ ಅರಮನೆಗೆ ಸಂಬಂಧಪಟ್ಟಿರುವಲ್ಲ, ಇಡೀ ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವುದು ಮತ್ತು ದೇಶದಲ್ಲಿ ಸಂಬಂಧಪಟ್ಟಿರುವ ವಿಷಯಕ್ಕೆ ಅದೆಲ್ಲಾನು ಉಳಿಸ್ಕೊಂಡು ಕಾರಣ ಅಂದ್ರೇನೆ ಇದು ನಮ್ಮ ಲೀಗಲ್ ಸೈಡಿಂದಾನೆ.
ಕೋರ್ತಾ ಇದ್ದೇನೆ. ಈಗ ಉಮೇಶ್ ಕೋರಿ ಒಂದೆರಡು ಮಾತುಗಳನ್ನ ಆಡ್ತಿದ್ದಾರೆ.
ಹಿಂದೆ ಇದ್ದ ಮಹಾರಾಜರವರು.
ತಮ್ಮ ವಕೀಲರ ಸಂಘದ ಎಲ್ಲ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರೇ, ಮುಂಭಾಗದಲ್ಲಿರುವ ಎಲ್ಲ ನಮ್ಮ ವಕೀಲರ ಸಮುದಾಯದ ಎಲ್ಲ ಸಹೋದರ ಸಹೋದರಿಯರೇ, ನಮ್ಮ ಮಾಧ್ಯಮದ ಮಿತ್ರರೇ, ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿಗಳೇ, ನಿಮ್ಮೆಲ್ಲರಿಗೂ ಈ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ವಕೀಲರ ಸಮುದಾಯಕ್ಕೂ ಅರಮನೆಗೂ ಬಹುಶಃ ಎಲ್ಲ ಬೇರೆ ಬೇರೆ ಸಮುದಾಯಕ್ಕೂ ನಮ್ಮ ಸಂಸ್ಥಾನದ ಕಾಲದಿಂದ ಒಂದು ಒಳ್ಳೆಯ ಸಂಬಂಧ ಇದೆ. ವಕೀಲರ ಸಮುದಾಯಕ್ಕೆ ಸ್ವಾತಂತ್ರ್ಯ ಆಗಿದ ನಂತರ ನಮಗೆ ಒಂದು ಒಳ್ಳೆಯ ಸಂಬಂಧ ಬಂದಿದ್ದು ವಕೀಲರ ಸಮುದಾಯಕ್ಕೆ ಕಾರಣ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಅರಮನೆಯ ಸಮಸ್ಯೆಗಳ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಅದನ್ನೇನು ದೊಡ್ಡ ವಿಚಾರ ಅಲ್ಲ. ಆದರೆ ಇವತ್ತುವರೆಗೂ ಆ ಅರಮನೆ ಪಾರಂಪರೆಗೆ ಸಂಬಂಧಪಟ್ಟಿರುವ ಆಸ್ತಿ ಅದು ರಕ್ಷಣೆ ಆಗಿದ್ರೆ ಅದು ಒಂದೇ ಕಾರಣ ನಮ್ಮ ವಕೀಲರ ಸಮುದಾಯದಿಂದ ನಮ್ಮ ಲೀಗಲ್ ಸಮುದಾಯದಿಂದ. ಆ ಒಂದು ವ್ಯವಸ್ಥೆ ಇಲ್ಲದೆ ಇದ್ರೆ ಇವತ್ತುವರೆಗೂ ನಾವೆಲ್ಲೋ ಎಲ್ಲ ಅರಮನೆಯೂ ಇರಲಿಲ್ಲ, ಏನೂ ಇರ್ತಾ ಇಲ್ಲ. ಸೊ ಅದಕ್ಕಾಗಿ ನಾವು ಯಾವಾಗಲೂ ನಿಮ್ಮ ಸಮುದಾಯಕ್ಕೆ ಚಿರಋಣಿ ಆಗಿದ್ದೀವಿ, ನಿಮ್ಮ ಕೆಲಸಕ್ಕಾಗಿ ನಾವು ಯಾವಾಗಲೂ ಸಿದ್ಧ ಆಗಿದ್ದೀವಿ. ಏನೇ ಇರಲಿ, ಒಂದು ಆತ ಹಿಂದೆ ಇರ್ಬೋದು ವೈಯಕ್ತಿಕವಾದ ರೂಪದಲ್ಲಿ, ಇವತ್ತು ಈ ಒಂದು ಅಧಿಕೃತವಾಗಿ ತಮ್ಮ ಆಯ್ಕೆ ಆಗಿದ್ದ ಈ ಒಂದು ಹೊಸ ಅವತಾರದಲ್ಲೂ ಕೂಡ ಅದಕ್ಕೂ ಯಾವಾಗಲೂ ಸಿದ್ಧ ಆಗಿದ್ದೀವಿ. ನೀವು ಹೇಳಿದಿರ ನಮ್ಮ ತಂದೆಯವರು ಕೂಡ ಇಲ್ಲಿ ಈ ಕಟ್ಟಡ ಇರ್ಬೋದು, ಅನೇಕ ಒಂದು ಕೆಲಸಗಳನ್ನು ಎಲ್ಲ ಮಾಡಿದ್ದಾರೆ ಅಂತ. ಅದೇ ರೀತಿ ನಾವು ಮುಂದುವರಿತಾ ಹೋಗ್ತೀವಿ. ಇದು ಒಂದು ನೋಬಲ್ ಪ್ರೊಫೆಷನ್ ಅಂತ ನಮ್ಗೆ ಗೊತ್ತಿದೆ. ನಿಮ್ಮ ಜೊತೆ ಆದಷ್ಟು ಎಷ್ಟು ಚರ್ಚೆಗಳು ಆಗ್ತಾ ಇರುತ್ತೆ. ನಾವು ನಮ್ಮ ಅರಮನೆಯಲ್ಲಿ ನಾವು ಅಧಿಕೃತವಾಗಿ ಒಂದು ವಕೀಲರು ಆಗಿಲ್ಲದೆ ಇದ್ರೂ ಕೂಡ ಅನ್ಅಫಿಷಿಯಲ್ ಆಗಿ ಆಗಲೇಬೇಕು ನಾವು. ಸೊ ಅದಕ್ಕಾಗಿ ನಮ್ಗೆ ಗೊತ್ತಿದೆ ಏನೇನು ಕಷ್ಟಗಳಿದೆ, ಏನೇನು ನೀವು ಏನೇನು ಸಮಸ್ಯೆಗಳಿದೆ ಅಂತ. ನಿಮ್ಮ ಜೊತೆಗೆ ನಿಮ್ಮ ಸಲಹೆಯೊಂದಿಗೆ ಅದನ್ನ ಪರಿಹರಿಸ್ತಾ ಮುಂದುವರಿತೀವಿ ಅಂತ ಹೇಳ್ತಾ, ಇವತ್ತು ಜಾಸ್ತಿ ಮಾತಾಡುವ ವೇದಿಕೆ ಅಲ್ಲ. ಇದೆಲ್ಲರೂ ನಿಮಗೆ ಭೇಟಿ ಆಗಬೇಕಾಗಿದ್ದು ಮುಂಚೆನೆ, ಆದರೆ ಇವಾಗ ಸೂಕ್ತವಾಗಿ ಈ ಸಂದರ್ಭದಲ್ಲಿ ವೇದಿಕೆ ಮೂಲಕ ಆಗ್ತಾ ಇದೆ. ನಿಜವಾಗ್ಲೂ ಸಂತೋಷದ ವಿಷಯ. ನಮ್ಮ ಈ ಒಂದು Mysuru ಇನ ಪಾರಂಪರ್ಯವನ್ನು ಉಳಿಸ್ತಾ ಇರೋದು ನೀವೇನೆ. ಹಲವಾರು ವಿಷಯ ಬರೀ ಅರಮನೆಗೆ ಸಂಬಂಧಪಟ್ಟಿರುವುದಲ್ಲ, ಇಡೀ ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವುದು ಮತ್ತು ದೇಶದಲ್ಲಿ ಸಂಬಂಧಪಟ್ಟಿರುವ ವಿಷಯಕ್ಕೆ ಅದೆಲ್ಲನೂ ಉಳಿಸ್ಕೊಂಡು ಕಾರಣ ಅಂದ್ರೇ ಇದು ನಮ್ಮ ಲೀಗಲ್ ಸೈಡಿಂದಾನೆ. ಸೊ ಅದಕ್ಕಾಗಿ ನಾವು ಎಲ್ಲರೂ ಚಿರಋಣಿ ಆಗಿದ್ದೀವಿ. ನಿಮ್ಮ ಎಲ್ಲ ಸಹಕಾರ ಸದಾ ಇರಲಿ ನಮ್ಮ ಜೊತೆ, ನಿಮ್ಮ ಸಲಹೆ ಭಾಳ ಮುಖ್ಯವಾಗಿ ಯಾವಾಗಲೂ ಇರಲಿ ನಮ್ಮೊಂದಿಗೆ. ನಿಮ್ಮ ಈ ಪ್ರೀತಿಗಾಗಿ ನಾನು ಚಿರಋಣಿ ಆಗಿರ್ತೀನಿ. ಮುಂದೆ ಈ ಎಲ್ಲ ಒಂದು ದೊಡ್ಡ ವೇದಿಕೆ ಅಥವಾ ಒಂದು ದೊಡ್ಡ ಸಂದರ್ಭ ಸಿಕ್ಕುವಾಗ ಬಹಿರಂಗವಾಗಿ ಏನೇನು ಮಾತಾಡಬೇಕು ಮಾತಾಡೋಣ ಅಂತ ಹೇಳ್ತಾ, ಸದಾ ಆ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ ಅಭಿವೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಯದುವೀರ್ ಸರ್ ಅವರಿಗೆ ನಮ್ಮ Mysuru ವಕೀಲರ ಸಂಘದ ವತಿಯಿಂದ ಎಲ್ಲ ವಕೀಲರ ಪರವಾಗಿ ಒಂದು ಗೌರವ ಸಮರ್ಪಣೆಯನ್ನ ಹಮ್ಮಿಕೊಂಡಿದ್ದೇವೆ.
ಬೆಸ್ಟ್ ಆಫ್ ಲಕ್ ನಾನು ನನ್ನ ಪರವಾಗಿ ಹೇಳ್ತಾ ನನಗೆ ಎರಡು ಮಾತನ್ನು ಮುಗಿಸ್ತೇನೆ.
Okay sir.